ಮಾಗಡಿ ಪುರಸಭೆ ಮುಂಭಾಗದಲ್ಲಿರುವ ಪೂಜ್ಯ ಕೆಂಪೇಗೌಡರ ಪ್ರತಿಮೆಯನ್ನ ಸ್ಥಳಾಂತರಿಸುವ ಹಾಗೂ ಅದರ ಸುತ್ತಮುತ್ತಲಿನ ಸುಮಾರು ನಾನ್ನೂರು ಮರಗಳನ್ನು ಕಡಿಯುವ ಸರ್ಕಾರದ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿ ಶ್ರೀ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಹೋರಾಟ ಆರಂಭಿಸಿದೆ. ಈ ಹಿನ್ನೆಲೆಯಲ್ಲಿ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿರವರು ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದರು. ಡಾಕ್ಟರ್ ಕೃಷ್ಣಮೂರ್ತಿರವರು ಮಾತನಾಡಿ, ನಾಡು ಕಟ್ಟಿದ ಕೆಂಪೇಗೌಡರಿಗೆ ಅವರದೇ ಪಟ್ಟಣದಲ್ಲಿ ಸ್ಥಳಾವಕಾಶ ಕೊಡದಿರುವುದು ಶೋಚನೀಯ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಿದ ಈ ಪ್ರತಿಮೆ ಮಾಗಡಿಯ ಗುರುತು. ಪ್ರತಿ ವರ್ಷ ಅದ್ಧೂರಿಯಾಗಿ ಜನ್ಮದಿನಾಚರಣೆ ನಡೆಸಲಾಗುತ್ತಿದ್ದು, ಈಗ ಅಭಿವೃದ್ಧಿ ಹೆಸರಿನಲ್ಲಿ ಪ್ರತಿಮೆ ಸ್ಥಳಾಂತರಿಸಿ ಸುತ್ತಲಿನ ನೂರಾರು ಮರಗಳನ್ನು ಕಡಿಯುವ ಕ್ರಮ ನಡೆಯುತ್ತಿದೆ ಎಂದು ಖಂಡಿಸಿದರು. ಅವರು ಮುಂದುವರೆದು, ಸ್ಥಳೀಯ ಶಾಸಕರ ದುರಾಡಳಿತ ಮತ್ತು ಅಧಿಕಾರಿಗಳ ಬೆದರಿಕೆ ಜನರ ಅಭಿಪ್ರಾಯವನ್ನ ನಿರ್ಲಕ್ಷಿಸುತ್ತಿದೆ. ಕೋಟೆ ಕಂದಕ ಮುಚ್ಚುವ ಕಾರ್ಯದ ಬಳಿಕ ಇದೀಗ ಕೆಂಪೇಗೌಡರ ಪ್ರತಿಮೆ ತೆರವು ಯತ್ನ ನಡೆಯುತ್ತಿದೆ. ಇದಕ್ಕೆ ತಡೆಯಾಗಿ ನಾವು ಕೋರ್ಟ್ನಲ್ಲಿ ಮೊಕದ್ದಮೆ ದಾಖಲಿಸಿದ್ದೇವೆ ಎಂದು ಹೇಳಿದರು. ಜನರ ಭಾವನೆಯ ಅಭಿಪ್ರಾಯಗಳಿಗೆ ಗೌರವ ನೀಡಿ ಕೆಂಪೇಗೌಡರ ಪ್ರತಿಮೆ ಹಾಗೂ ಮರಗಳನ್ನು ಉಳಿಸಬೇಕೆಂದು ಸಮಿತಿ ಆಗ್ರಹಿಸಿದೆ.
ಮಾಗಡಿಯ ಅಭಿವೃದ್ಧಿ ಕುಂಠಿತವಾಗಿದೆ. ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಕಳಸಪ್ರಾಯದಂಥ ಪಂಚಲೋಹದ ವಿಗ್ರಹವನ್ನು ತೆಗಿಬೇಕು ಅಂತ ಹೇಳಿ ಬದಲಾವಣೆ ಹಾದಿಯಲ್ಲಿ ಇವತ್ತು ಅಲ್ಲಿ ಶಾಸಕರಂತ ಎಸ್ ಸಿ ಬಾಲಕೃಷ್ಣ ಅವರು ಮುಂದಾಗಿದ್ದಾರೆ. ಅದನ್ನು ವಿರೋಧವನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ಯಾಕೆ ಉದ್ಭವ ಆಯಿತು ಅಂದರೆ, ಎರಡು ಸಾವಿರದ ನಾಲ್ಕು ಐದರಿಂದ ಒಂದೊಂದೇ ಕೋಟೆಯ ಕಂದಕವನ್ನು ಮುಚ್ಕೊಂಡ್ಬರ್ತಾ ಇದ್ದಾರೆ. ನಾನು ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ಅದನ್ನು ವಿರೋಧವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಅದು ಮಾಗಡಿ ಹಬ್ಬ ಅಂತ ಹೇಳಿ ಕೆಂಪೇಗೌಡರ ಒಂದು ಜಯಂತ್ಯೋತ್ಸವನ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಒಂದು ದಕ್ಷಿಣ ಭಾಗದ ಇರುವಂಥ ಕಂದಕ ಅದು ಇವತ್ತು ಮುಚ್ಚಲಿಕ್ಕೆ ಪ್ರಾರಂಭ ಮಾಡಿದಾಗ ನಾವು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದಕ್ಕೆ ಪ್ರತಿ ವಿರೋಧವನ್ನು ಮಾಡಿದ್ವಿ. ಸ್ವಾಮೀಜಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ನಾವುಗಳೆಲ್ಲರೂ ಸೇರಿ ಇದು ಮಾಡಬಾರ್ದು, ಇರೋ ಒಂದು ಕಂದಕ ಆದರೂ ಉಳಿಸ್ಕೋಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿದ್ವಿ. ಆ ಪ್ರಯತ್ನ ಮಾಡಿದಾಗ ಏನಂದರೆ, ನಾವು ಸರ್ಕಾರಕ್ಕೂ ಮನವಿಯನ್ನು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಅವ್ರಿಗೆ, ಎಸ್ ಅವ್ರಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಅದಾದ ನಂತರ ಈ ಕೋಟೆಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ ಅಂತ ಹೇಳಿದಾಗ ಪುರಾತತ್ವ ಇಲಾಖೆ ಮೈಸೂರಿಗೆ ಹೋದ್ವಿ, ಇದರ ದಾಖಲೆಯನ್ನು ತೆಗೆಸಿದ್ವಿ. ಇದು ಸರ್ಕಾರನೇ ಘೋಷಣೆ ಮಾಡಿದೆ, ಇದು ಕೆಂಪೇಗೌಡರ ಕೋಟೆ, ಕೆಂಪೇಗೌಡರ ಸ್ವತ್ತು ಅನ್ನುವಂಥ ವಿಚಾರವನ್ನು ಕೊಟ್ಟು ಅವರದೇ ಆದಂಥ ಬರೆದಂಥ ಸರ್ಕಾರದ ಬುಕ್ಕನ್ನು ನಮಗೆ ಕೊಟ್ಟು ನಮಗೆ ಅದರ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಇದನ್ನು ಉಳಿಸ್ಕೋಬೇಕು ಅಂದಾಗ ಅವ್ರು ಹೇಳಿದರು, ನಾವು ಬರ್ತೀವಿ, ಆ ಕೋಟೆಯ ಭಾಗವನ್ನು ಅಳತೆ ಮಾಡಿ, ಸರ್ವೆ ಮಾಡಿ, ಅಳತೆ ಮಾಡಿ ಅಲ್ಲಿ ಒಂದು ಪುರಾತತ್ವ ಇಲಾಖೆಯ ಒಂದು ಫಲಕವನ್ನು ಹಾಕಿ ಮುಂದೆ ಏನೇ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಅನುಮತಿ ಇಲ್ಲದೆ ಏನು ಮಾಡಬಾರ್ದು, ಅದನ್ನು ನಮ್ಮ ಸುಭ್ರತೆಗೆ ಪಡಿಬೇಕು, ಅದಕ್ಕೆ ಬೇಲಿಯನ್ನು ಹಾಕಬೇಕು ಅಂತ ಹೊರಟರು. ಹೊರಟಂಥ ಸಂದರ್ಭದಲ್ಲಿ ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ, ಪುರಸಭೆಯವ್ರಿಗೆ, ಪುರಸಭೆ ಅಧ್ಯಕ್ಷರಿಗೆ, ಎಮ್ ಎಲ್ ಎ ಅವ್ರಿಗೆ ನಾಲ್ಕು ಸಾಕಷ್ಟು ಬಾರಿ ಒಂದು ಲೆಟ್ರನ್ನು ಬರೆದು ಇದನ್ನು ಕೆಂಪೇಗೌಡರ ಸೊತ್ತಾಗಿರುವ ಕಾರಣ ಅಳತೆ ಮಾಡೋಕ್ಕೆ ಬರ್ತೀವಿ, ನೀವೆಲ್ಲರೂ ಸಹಕರಿಸಿ ಅಂತ. ಅದಕ್ಕೆ ಕಿಮ್ಮತ್ತಷ್ಟು ಅದಕ್ಕೆ ಗೌರವ ಕೊಡಲಿಲ್ಲ. ಮೂರು ಬಾರಿ ಅಧಿಕಾರಿಗಳು ಬಂದರು, ಅವ್ರನ್ನ ಕ್ಯಾರೆ ಅಂತಲೂ ಮಾತಾಡ್ಸಿಲ್ಲ.
ಕಂದಕ ಮುಚ್ಚ ಲೈವ್.
ಅದರಿಂದ ಇದು ಒಂದು ಹಂತದಲ್ಲಿ ನಮಗೆ ಭಾಳ ನೋವಾಯಿತು. ಅದಕ್ಕೋಸ್ಕರ ನಾವು ಇದೆಲ್ಲ ವಿಚಾರಗಳನ್ನು ಬಂದು ಒಬ್ಬ ಸರ್ಕಾರದ ಅಧಿಕಾರಿಗಳಿಗೂ ನೀವು ಯಾವುದೋ ಒಂದು ಉತ್ತರವನ್ನು ಕೊಡ್ತಿಲ್ಲ ಅಂದಾಗ ನಿಮ್ಮ ಬೇಜವಾಬ್ದಾರಿತನ, ನಿಮ್ಮ ದುರಾಡಳಿತ ಎಷ್ಟರ ಮಟ್ಟಿಗಿದೆ ಅನ್ನೋದು ನಮಗೆ ಭಾಳ ನೋವನ್ನು ಕೊಟ್ಟಿದೆ. ಅದಕ್ಕೋಸ್ಕರ ಏನಾದರೂ ಮಾಡಿ ಉಳಿಸ್ಕೋಬೇಕಲ್ಲ ಅಂಥೇಳಿ ಪುರಾತತ್ವ ಇಲಾಖೆಯವರು ಕೇಳಿದಾಗ ನಾವು ಎಷ್ಟು ಸಾರ ಮನವಿ ಕೊಡೋದು, ಒಬ್ಬರು ಅಧಿಕಾರಿಗಳು ಒಂದು ನಾವು ಯಾರು ಅಂತಲೇ ಕೇಳಲ್ಲ, ನಾವು ಏನು ಮಾಡೋಕ್ಕಾಗತ್ತೆ, ನಾವು ಅಸಹಾಯಕರು ಅನ್ನೋ ಒಂದು ಪರಿಸ್ಥಿತಿನ ನಿರ್ಮಾಣವೂ ಆಯಿತು. ಆಗ ನಾನೇನು ಮಾಡಿದೆ, ಕಾನೂನಿನ ಹೋರಾಟ ಮಾಡೋಣ ಅಂಥೇಳಿ ಹೈಕೋರ್ಟಿನ ನ್ಯಾಯಪೀಠಕ್ಕೆ ಒಂದು ಅಪೀಲನ್ನು ಹಾಕಿದ್ದೀವಿ. ಅದು ಇವತ್ತು ಕೆಂಪೇಗೌಡರ ಶಿಲೆಯನ್ನು ಯಾವುದೇ ಕಾರಣಕ್ಕೂ ಅದನ್ನು ತೆಗಿಬಾರ್ದು, ಇದು ತೀರ್ಮಾನವಾಗಬಾರ್ದು ಅಂತ ಒಂದು ಆದೇಶವನ್ನು ಅಧಿಕಾರಿಗಳಿಗೆ ಕೊಟ್ಟು ಅದಕ್ಕೊಂದು ಸಮಯವನ್ನು ನಿಗದಿಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನ್ಯಾಯಾಲಯದ ಮೇಲೆ ಭರವಸೆ ಇಟ್ಟು ಅದಕ್ಕೋಸ್ಕರ ನಾವು ಅದನ್ನು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇದೆಲ್ಲ ಮಾಡಿದ ನಂತರ ಮಾಗಡಿ ಶಾಸಕರಿಗೆ ಕೆಂಪೇಗೌಡರ ಕಂದಕವನ್ನು ನಾನು ಒಬ್ಬ ಶಾಸಕನಾಗಿ ಸರ್ಕಾರ ಇದ್ದು ಅಧಿಕಾರ ಇದ್ದು ನಾನು ಮುಚ್ಚಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಇದನ್ನು ಬದಲಾವಣೆ ಹಾದಿಯನ್ನು ಹಿಡಿದ್ರು. ಅದೇನು ಬದಲಾವಣೆ ಹಾದಿ? ಕೆಂಪೇಗೌಡರ ಪುತ್ಥಳಿಯನ್ನೇ ಬದಲಾವಣೆ ಮಾಡಬೇಕು ಅಂತ. ಹೌದು, ಕೆಂಪೇಗೌಡರ ಜಾಗ, ಕೆಂಪೇಗೌಡರ ಕೋಟೆ, ಕೆಂಪೇಗೌಡರು ಕೊಟ್ಟಿರೋದೆಷ್ಟು? ಅದು ಹತ್ತಡಿ ಒಂದು ಹತ್ತು ಕುಂಟೆ ಜಾಗದಲ್ಲಿ ಆ ಕೆಂಪೇಗೌಡರ ಶಿಲೆ ಇದೆ. ಆ ಹತ್ತು ಕುಂಟೆನೂ ಕಿತ್ತು ಇವರು ಮಾಡಿರೋ ಸಾಧನೆ ಆದರೂ ಏನು? ಇಪ್ಪತ್ತೈದು ವರ್ಷಗಳಲ್ಲಿ ನಿಮ್ಮ ಸಾಧನೆಯ ಯಾವುದಾದ್ರೂ ಇದ್ದರೆ ಒಂದು ಫೋಟೋ ಹೊಡೆದು ಕಳಿಸಿ, ಅವಾಗ ನಾವು ಒಂದು ಸಂತೋಷ ಬೀಳ್ತೀವಿ, ಹೌದಪ್ಪ ಅಯ್ಯೋ ನಮ್ಮ ಶಾಸಕರು ಇಪ್ಪತ್ತೈದು ವರ್ಷಕ್ಕಿಂತ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋದು. ಕಟ್ಟಿರೋದು ಯಾವುದು? ಡಾಕ್ಟರ್ ಅಂಬೇಡ್ಕರ್ ಭವನ ಕಟ್ಟಿದ್ರಿ, ಸಾಕಷ್ಟು ಬಿಲ್ ಮಾಡಿದ್ರಿ, ಇವತ್ತು ಅದಕ್ಕೆ ಖರ್ಚು ತೋರಿಸ್ತೀರಿ. ಬಾತ್ರೂಮ್ ಮುಚ್ಚಿ ಹತ್ತು ವರ್ಷ ಆಯಿತು, ಅದ್ರ ಒಳಗಡೆದು ಸುತ್ತ ಬಣ್ಣ ಹೊಡೆದು ಇಪ್ಪತ್ತೈದು ವರ್ಷ ಏನು ಹದಿನ ಹದಿಮೂರು ಹದಿನಾಲ್ಕು ವರ್ಷ ಆಯಿತು, ಹದಿನಾಲ್ಕು ವರ್ಷ ಆಯಿತು. ಒಂದು ರು ದಿನ ತಿಂಗಳು ಬಿಲ್ ಮಾಡೋರು ಒಂದು ದಿನ ಕಸ ಗುಡಿಸ್ತಿಲ್ಲ. ನೀವು ಮಾಡಿರೋದಕ್ಕೆ ನಿಮ್ಮ ಮನಸ್ಥಿತಿಗೆ ನೀವು ಹೋಗಿ ಅಲ್ಲೊಂದು ಫೋಟೋ ತಗೊಂಡು ಒಳಗಡೆ ಹೋಗಿ ಆ ದಿನ ಬಾತ್ರೂಮಲ್ಲಿ ಒಳಗಡೆ ಒಯ್ದು ಬೀಗ ಹಾಕ್ಬಿಟ್ಟು ವಾಸನೆ ಹೊಡಿತದಲ್ಲ ಅಂಬೇಡ್ಕರ್ ಭವನ, ಅದ್ರೊಳಗೆ ಹೋಗಿ ನೀವು ಒಂದ್ಸಾರಿ ಒಂದು ಚಿತ್ರೀಕರಣ ಮಾಡಿ ಒಂದ್ಸಾರಿ ಮೂಸ್ ನೋಡಿ. ಆವಾಗ ನಿಮಗೆ ನೀವು ಮಾಡಿದ್ದಂಥ ಗರಂದಾರಿ ಕೆಲಸ, ನೀವೇನು ಸಾಧನೆ ಮಾಡಿದಿರಿ, ಆ ಮಾಗಡಿ ಎಷ್ಟು ಹೊಲಸು ಬಂದು ನಾರ್ತಿದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಕೆಂಪೇಗೌಡರ ಶಿಲೆ ಹೆಸರಿನಲ್ಲಿ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಭವನ್ ಹೊಟ್ಟಿದ್ರಿ, ಒಡೆಯ ಕೊಟ್ಟಿದ್ರಿ.
ಆಯಿತು, ಎಲ್ಲ ಹೊಡಿತೀರಿ, ನಿಮ್ಮ ಸಾಧನೆ ಏನು? ಏನೂ ಇಲ್ಲ. ಇವತ್ತು ನಾನೂರಕ್ಕೂ ಅಧಿಕ ಮರಗಳನ್ನು ಕಡಿಯಕ್ಕೆ ಹೊರಟಿದ್ದೀರಿ. ಈ ನಾನೂರಕ್ಕೂ ಅಧಿಕ ಮರಗಳನ್ನು ಕಡಿದ ಮೇಲೆ ಮಾಗಡಿಯಲ್ಲಿ ನಿಲ್ಲಕ್ಕೆ ನೆಲೆ ಇಲ್ಲ. ಬಿಸಿಲು ಬಂದರೆ ಎಲ್ಲಿ ಹೋಗ್ಬೇಕು? ಕುಂತ್ಕೊಳ್ಳೋಕೆ ಜಾಗ ಇಲ್ಲ. ಅವ್ರನ್ನ ಯಾರನ್ನು ಕೇಳಬೇಕು? ನೀವು ಎಲ್ಲಾನ ಹೋಗಿ ಸಾಯಿರಿ ಅಂದರೆ ಎಲ್ಲಿ ಬರಬೇಕು? ತಾಲೂಕು ಆಫೀಸ್ಗೆ ಹೋಗಿ ಒಂದು ಮೂತ್ರ ವಿಸರ್ಜನೆ ಮಾಡೋಕ್ಕೂ ಅಲ್ಲೊಂದು ಬೋರ್ಡ್ ಹಾಕಿದ್ರೆ ಇಲ್ಲಾರು ವಿಸರ್ಜನೆ ಮಾಡಬಾರ್ದು ಅಂತ. ಇವ್ರು ಯಾವ ಗೋಡೆ ಸಿಗ್ತದೋ, ಈ ನಾಯಿಗಳು ಹೋಗಿ ಗಿಡ ನೋಡಿಕೊಂಡು ಆ ವಿಸರ್ಜನೆ ಮಾಡ್ತಾವಲ್ಲ, ಅಂತಹ ಪರಿಸ್ಥಿತಿಗೆ ಮಾಗಡಿ ಇವತ್ತು ವಿಸರ್ಜನೆ ಮಾಡುವಂಥ ಸಂದರ್ಭ ಇದೆ. ಅದನ್ನು ನಾವು ಹೇಳಿದ್ರೆ ಅದು ಕೆಟ್ಟದಾಗಿ ಅಂತ ಅನ್ಬೋದು. ನಮ್ಮ ಮಾಗಡಿ ತಾಲೂಕಿನ ಒಂದು ಘನತೆಯನ್ನು ನಾನು ಹಾಳು ಮಾಡ್ತಾ ಇದ್ದೀನಿ ಅಂತ ನನಗೆ ಅನಿಸ್ತದೆ. ಆದರೆ ಅಲ್ಲಿ ಆಗ್ತಾ ಇರೋ ಅನ್ಯಾಯ ಇದೆಯಲ್ಲ, ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಯಾವುದೇ ದೃಶ್ಯ ಮಾಧ್ಯಮದಲ್ಲಿ ಪತ್ರಕರ್ತರಾಗಲಿ ಒಂದು ಸಾರಿ ನೀವು ಮಾಗಡಿಗೆ ಹೋಗಿ ಅಲ್ಲಿನ ಕಷ್ಟಗಳನ್ನು ಕೇಳಿ, ಯಾರ ಬಾಯಲ್ಲಿ ಏನು ಬರ್ತದೆ ಕೇಳಿ, ಅದನ್ನು ಸತ್ಯನ ನೀವು ಹೊರಗಡೆ ಆ ಪ್ರಸ್ತಾಪವನ್ನು ಮತ್ತು ಆ ವಿಷಯವನ್ನು ನೀವು ಬಿತ್ತರಿಸಿದರೆ ಇವತ್ತು ಮಾಗಡಿಗೆ ಬಂದಂಥ ಒಂದು ಹಿಂದುಳಿದ ತಾಲೂಕಿನ ಕಳಂಕು ಹರಿ ದೂರವಾಗ್ತದೆ. ಮತ್ತು ಕೆಂಪೇಗೌಡರ ಕಳಸಪ್ರಾಯ ಕಿರೀಟ ಅಲ್ಲಿ ಉಳಿತದೆ. ಬೆಂಗಳೂರು ಕಟ್ಟಿದಂಥ ಪುಣ್ಯಾತ್ಮರು ಇವತ್ತು ಮಾಗಡಿ ಕೆಂಪೇಗೌಡರಿಗೆ ಒಂದು ದೊಡ್ಡ ಗೌರವ ಬರ್ತದೆ. ಆ ಹೋರಾಟಕ್ಕೆ, ಆ ಧರ್ಮಕ್ಕೆ, ಆ ಇತಿಹಾಸವನ್ನು ಉಳಿಸುವ ಕೆಲಸಕ್ಕೆ ತಮ್ಮೆಲ್ಲ ಸಹಕಾರಗಳು ನಮಗೆ ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ.